ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Meghana Vlogs. Friends, ಊರಿಂದ ಬಂದಮೇಲೆ ನಾನು ವ್ಲಾಗ್ನೇ ಮಾಡಿರಲಿಲ್ಲ. ಹಾಗೆ ಇವತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ, ಶನಿವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಗೋಗುತ್ತೆ ನೋಡೋಣ. ಇವಾಗ ಟೆನ್ ಓ ಕ್ಲಾಕ್ ಆಗಿದೆ, ನಾನು ಜಸ್ಟ್ ಬಂದೆ ಡ್ಯೂಟಿಗೆ. ಹಾಗೆ ಇವತ್ತು ಚೆಕಿನ್ ಇದೆ, ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಪ್ರಿಪ್ರೇಷನ್ ಎಲ್ಲ ಆಗ್ತಾಯಿದೆ. ನಾನು ತೋರಿಸ್ತೀನಿ ಆಮೇಲೆ. ಹಾಗೆ ಅವರು ಈವ್ನಿಂಗ್ ಬರೋದು, ಒಂದು ಫೋರ್ ತರ್ಟಿ ಫೈವ್ ಬರ್ತಾರೆ ಅನಿಸುತ್ತೆ ಅವರು ಸ್ನ್ಯಾಕ್ಸಿಗೆ ಬರೋದು. ಸಾರಿ. ಹಾಗೆ ಪೂಲು ಸ್ವಲ್ಪ ಕೆಳಗಡೆ ಸ್ವಲ್ಪ ಮಣ್ಣು ಮಣ್ಣು ಥರ ಇತ್ತು, ಆವತ್ತಿಂದ ವ್ಯಾಕ್ಯೂಮ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ವ್ಯಾಕ್ಯೂಮ್ ಮಾಡಿಸ್ತಾ ಇದ್ದೀನಿ. ಇವತ್ತು ಮತ್ತೆ ಗೆಸ್ಟ್ ಇದ್ದಾರಲ್ವ, ಎಲ್ಲ ನೀಟಾಗಿರಬೇಕು ಅಂತ ಇವಾಗ ಈ ಕಡೆ ವ್ಯಾಕ್ಯೂಮ್ ಮಾಡಿಸ್ತಾ ಇದ್ದೀನಿ. ಆ ಕಡೆ ಬೇರೆ ಕೆಲಸಕ್ಕೆ ಬಿಡಬೇಕು, ಹುಡುಗರನ್ನ ಎಲ್ಲಿದ್ದಾರೆ ನೋಡಬೇಕು. ಫಸ್ಟ್ ಇದೊಂದು ಕೆಲಸಕ್ಕೆ ಬಿಟ್ಬಿಡ್ತೀನಿ, ಆಮೇಲೆ ಇನ್ನೂ ಜಾಸ್ತಿ ಹೊತ್ತಾಗ್ಬಿಟ್ರೆ ಇನ್ನೂ ಬಿಸಿಲು ಜಾಸ್ತಿ ಆಗಿಬಿಡುತ್ತೆ, ಅಲ್ಲಿ ನಿಂತ್ಕೊಂಡು ವ್ಯಾಕ್ಯೂಮ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಓಕೆ ಬನ್ನಿ ಗೈಸ್, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
क्या करना है, वो जब लोग आएंगे ना, उधर गेट है ना, मेन एंट्रेंस गेट है ना, मैं सिर्फ आप लड़के के बारे में बात कर रही हूँ, आप दोनों को मैं बाद में बात करती हूँ, है ना। आप लड़के में से आप ही इधर काउंटर, डिनर काउंटर में कौन रहता है, मेरे मतलब फूड काउंटर में कौन रहता है, फूड में किसने कौन काम करता है, फूड में कौन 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 काम करता है?
ಬೊಫೆ ಮೇ
आप नहीं करते हैं, आप में से कोई नहीं करता है। फूड सर्विंग वो सब कौन करता है?
ಮೋಡ ಏನಿಲ್ಲ, ಬರಲ್ಲ ಅನಿಸುತ್ತೆ.
ಗಾಳಿ ಓಡಿಸ್ತಾ ಅವರು
ಹ್ಞೂ ಕೆಲ್ಸಕ್ಕೆ ಬಂದಿದ್ದಾರೆ ಇವ್ರು, ಇವ್ರ ಕಂಪನಿ ಕಡೆ ಅವ್ರ ಮೇಡಮ್ ಕರೆಸಿರೋದು, ಕಂಪನಿ ಮೇಡಮ್.
ಇವಾಗ. ಎಷ್ಟು ಐವತ್ತು ಜನ ಇದ್ರು ಸಪ್ರೇಟ್ ಐವತ್ತು ಜನ ಅವರು, ಸಪ್ರೇಟ್ ಐವತ್ತು ಜನ ಅವ್ರು. ಹತ್ತು ಸಾವಿರದಿಂದ ಈಚೆ ಬಿಟ್ಕೊಂಡು ಬಸ್ಲಿಂದ.
ಆ ಹಾಂ ಹಾಂ ಸ್ಕೈ ಬ್ಲೂ ರೆಸಾರ್ಟಲ್ಲಿ ನೋಡಿದ್ದೀರಾ? ಅಲ್ಲೂ ಐವತ್ತು ಜನ ಇರೋದು ಕೆಲಸಕ್ಕೆ.
ಸ್ಟಾಫು.
ಹಾಂ,
ಇದು ಏನಿದು?
ಇದು ಫಂಕ್ಷನ್ನು ಸಂಜೆಗೆ.
ನೇಮ್ ಏನಿದು?
ಬಿ ಎನ್ ಐ ಅಂತ ಕಂಪನಿಯವರು, ಅವ್ರದ್ದು ಈವೆಂಟ್ ಇದೆ. ಹಾಯ್ ಗೈಸ್, ಟೈಮ್ ಇವಾಗ ಐದು ಗಂಟೆಗೆ ಬಂತು, ಇನ್ನೂ ಚೆಕ್ಕಿನ್ನೇ ಮುಗ್ದಿಲ್ಲ ನೋಡಿ.
ಇನ್ನು ಇಷ್ಟೇ ಆಗಿರೋದು, ಇನ್ನೂ ಇದೆ, ಇನ್ನು ಜಾಸ್ತಿ ಇನ್ನೂ ಬರ್ತಾ ಇದ್ದಾರೆ. ನಾನು ಸಿಕ್ಸ್ ಓ ಕ್ಲಾಕ್ ಬೇರೆ ಹೋಗ್ತೀನಿ, ಅಷ್ಟರೊಳಗೆ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಆದರೆ ಎಲ್ಲ ಚೆಕಿಂಗ್ ಮಾಡಿಸಿನೇ ಹೋಗಬೇಕು ನನ್ನ ಪ್ರಕಾರ. ಸಾರಿ, ಮಧ್ಯದಲ್ಲಿ ಒಂದು ಕಾಲ್ ಬಂತು. ಹಾಂ ಸರ್, ನನಗಂತೂ ನಿಜವಾಗ್ಲೂ ತಲೆ ಕೆಟ್ಟೋಗ್ತಾ ಇದೆ, ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಮನೆಗೆ ಹೋಗೋಣ ಅನ್ನಿಸ್ತಾ ಇದೆ, ಯಾಕಂದರೆ ತುಂಬ ಒಂಥರ ಸುಸ್ತಾಗ್ತಿದೆ ನನಗೆ. ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಆ್ಯಕ್ಚುಲಿ ಏನಂದರೆ ನನಗಂತೂ ಫುಲ್ಲು ಒಂಥರ ಸುಸ್ತು, ಮತ್ತು ಏನಂತಾರೆ ಫುಲ್ಲು ಸುಸ್ತು, ಒಂಥರ ಫುಲ್ಲು ನಿದ್ದೆ ಎಳೆಯೋ ಥರ ಫೀಲು. ಆಮೇಲೆ ಮತ್ತು ಏನಂದರೆ ತಲೆ ಎಲ್ಲ ಒಂಥರ ಆಗೋ ಥರ ಏನೇನೋ ಒಂಥರ ಅನ್ನಿಸ್ತಾ ಇದೆ ನನಗೆ ನಿಜವಾಗ್ಲೂ. ಹೋಗಿ ಮಲ್ಕೊಬಿಡೋಣ, ಕೆಲಸನೇ ಬೇಡ ಅಂತ ಅನಿಸುತ್ತೆ, ಹಾಗೆಲ್ಲ ಅನ್ನಿಸ್ತಾ ಇದೆ ನನಗೆ. ಏನಕ್ಕೆ ಅಂತಲೇ ಗೊತ್ತಿಲ್ಲ. ಮೋಸ್ಟ್ಲಿ ನಾನೇನಾರು ಪ್ರೆಗ್ನೆಂಟ್ ಆಗಿರ್ಬೋದಾ ಗೊತ್ತಿಲ್ಲ ಗೈಸ್ ನನಗೆ, ಗೊತ್ತಿಲ್ಲ ಏನು ಅಂತ. ಬಟ್ ನಂಗೆ ಆ ಥರ ಫೀಲೆಲ್ಲ ಆಗ್ತಾಯಿದೆ, ಗೊತ್ತಿಲ್ಲ ಗೈಸ್ ನನಗೆ ಏನು ಅಂತ. ಹಾಗೆ ಇನ್ನು ಜಾಸ್ತಿ ಜನ ಬರೋರಿದ್ದಾರೆ, ಇನ್ನೂ ಬಂದಿಲ್ಲ. ನಾನಂತೂ ನಿಜವಾಗ್ಲೂ ಮನೆಗೆ ಹೋಗಬೇಕು, ಇನ್ನೂ ಎಷ್ಟೊತ್ತಾಗುತ್ತೆ ಅಂತಲೇ ಗೊತ್ತಿಲ್ಲ ಗೈಸ್. ನಿಜವಾಗ್ಲೂ ನಾನು ವೇಟ್ ಮಾಡ್ತಾಯಿದ್ದೀನಿ, ಇನ್ನೂ ಎಷ್ಟೊಂದು ಜನ ಬರೋರಿದ್ದಾರೆ, ಇವರು ಈವೆಂಟ್ ಇದೆ. ಸೊ ಹಾಗಾಗಿ ನಾನು ಮನೆಗೆ ಹೋಗೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೋಡಿ ಅಲ್ಲೆಲ್ಲ ಇವಾಗ ಪ್ರಿಪ್ರೇಷನ್ ಆಗಿದೆ ಈವೆಂಟ್ಗೆ. ನಾನಂತೂ ಆ ಕಡೆ ಹೋಗೋಕ್ಕೆ ಆಗಲ್ಲ, ಯಾಕಂದರೆ ನಾನಿಲ್ಲಿ ಆಫೀಸ್ ರೂಮ್ ಹತ್ರನೇ ಇರಬೇಕು. ಗೇಟ್ ಸೌಂಡ್ ಆಯಿತು ಅಂದರೆ ಗೆಸ್ಟ್ ಬಂದರು ಅಂತ ಅರ್ಥ. ಇವಾಗ ಆಲ್ರೆಡಿ ಒಂದು ಸತಿ ಇವಾಗ ಗೇಟು ತೆಗ್ದಿದ್ರು, ಇವಾಗ ಮತ್ತೆ ಗೆಸ್ಟ್ ಬಂದಿದ್ದಾರೆ, ಮತ್ತೆ ನಾನು ಹೋಗಬೇಕು. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ನೋಡಿ ಅಲ್ಲಿಂದ ಮಾಡ್ತಾ ಇದ್ದಾರೆ. ನನಗಂತೂ ನಿಜವಾಗ್ಲೂ ಸುಸ್ತಾಗೋಯ್ತು ಇವತ್ತು. ನನಗಂತೂ ಓಡಿ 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 ಸುಸ್ತಾಗ್ಬಿಡ್ತು ಸಿಕ್ಕಾಪಟ್ಟೆ. ನನಗಂತೂ ಸಾಕಾಯಿತು. ನಾಳೆ ಲೀವ್ ಕೊಟ್ಬಿಟ್ರೆ ಆರಾಮಾಗಿ ಮನೇಲಿ ಮಲ್ಕೊಬಿಡೋಣ ಅಂತ ಅನ್ನಿಸ್ತಾ ಇದೆ. ಅಷ್ಟು ಕೆಲಸ ಆಯಿತು ಇವತ್ತಂತೂ ನಿಜವಾಗ್ಲೂ. ಆ ಕಡೆ ಈ ಕಡೆ ಓಡಾಡೋದೇ ಆಗೋಯ್ತು. ಫಿಲ್ಟ್ರೇಷನ್ ಆಫ್ ಮಾಡೋಣ ಅಂತ ಬಂದೆ. ಆಲ್ರೆಡಿ ಆರು ಗಂಟೆ ಮೇಲೆ ಆಗಿದೆ ಇವಾಗ ಟೈಮು. ಅದಕ್ಕೆ ಫಿಲ್ಟ್ರೇಷನ್ ಆಫ್ ಮಾಡೋಣ ಅಂತ ಬಂದಿದ್ದೀನಿ. ಇನ್ನೇನು ಚೆನ್ನಾಗೇ ಇದೆ. ಫಿಲ್ಟ್ರೇಷನ್ ಆಫ್ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಹಾಕ್ತೀನಿ.
ಓಕೆ, ಹ್ಞೂ ಮತ್ತು ಹುಡುಗರೆಲ್ಲ ಬ್ಯುಸಿ ಇರ್ತಾರೆ ಸಂಜೆಯಲ್ಲಿ. ಆಮೇಲೆ ಇಲ್ಲಿ ಯಾರೂ ಆಫ್ ಮಾಡೋಕ್ಕೆ ಬರಲ್ಲ, ಆಮೇಲೆ ನೈಟೆಲ್ಲ ಓಡ್ತಾ ಇರುತ್ತೆ. ಹಾಗಾಗಿ ನಾನು ಇವಾಗಲೇ ಆಫ್ ಮಾಡಿ ಹೋಗ್ತಾ ಇದ್ದೀನಿ. ನೋಡಿ ಅಲ್ಲಂತೂ ನಡೀತಾ ಇದೆ. ಇನ್ನೇಣ ಆಯ್ತಾ ಅಡುಗೆ?
ಅಡುಗೆ ಅವ್ರು ಮಾಡ್ತಾ ಇದ್ದಾರೆ.
ಹಾಂ
ಮಕ್ಕಳು ಎಂಜಾಯ್ ಮಾಡ್ತಾರೆ.
ಹ್ಞೂ ಜಗಟ ನಡೀತಾ ಇದೆ ಇವಾಗ. ನೋಡೋಣ, ನಾನು ದೂರಕ್ಕೆ ನಿಂತ್ಕೊಂಡಿರ್ತೀನಿ ಯಾವುದಕ್ಕೂ. ಎರಡು ಟೀಮ್ ಆಯ್ತು ಇವಾಗ. ನೋಡೋಣ ಯಾರು ಗೆಲ್ತಾರೆ, ಯಾವ ಕಡೆ ಸೈಡು ಟೀಮ್ ಗೆಲ್ಲತ್ತೆ ಅಂತ. ನೋಡಿ ಅವರು ಇಲ್ಲಿ ಜಾಕೆಟ್ ಹಾಕ್ಕೊಂಡಿದ್ದಾರಲ್ಲ ಬ್ರೌನು, ಅವರು ಈ ಕಂಪನಿ ಓನರ್ ಅಂತೆ. ನೋಡಿ
Team A, please take the ball. Praveen ಅವರೇ ಬಾಲ್ ಕೊಡಿ, ಒಬ್ರು ಕೊಡಿ, ಒಬ್ರು ಕೊಡಿ. Give it to Rakshit. Okay, Meghna ma'am, please hold it. Sir, leave the circle. हाथ छोड़ दीजिए. Now, Shashank ಅವರೇ, please make sure you eliminate. Hold on, hold on. Keep the ball with you. Who is eliminated? Who got eliminated? Who is that? Shashank. Ritu, okay, very good. All right, keep moving, keep moving, don't stop.
ಹಾ, out out out. Gangadhar sir, Gangadhar sir out. Sandeep, Sandeep out, Sandeep out. Come on.
ಹಾಂ, ಬನ್ನಿ ಹಂಗೆ.
Avdesh.
ಬಾ.
Keep moving, keep moving.
Out, out, out. Gopal sir, Gopal sir, Gopal sir.
Out, out. Gopal sir out. Gopal sir out.
ಹ್ಞೂ,
Yes.
Hey, foul, foul, foul. Mukesh foul.
ಏನು ಹೇಳಲ್ವಾ?
Mukesh foul, foul, foul. Out, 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 out.
ಹಾಂ.
Avdesh foul, Avdesh foul.
ಏನು ಗಾಳಿ, ಏನು ಕತೆ, ಎಷ್ಟೊಂದು ಗಾಳಿ ಬೀಸ್ತಾ ಇದೆ, ಮಳೆ ಬರುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಇವಾಗ ಸೆವೆನ್ ಓ ಕ್ಲಾಕ್ ಆಯಿತು. ಸೆವೆನ್ ಓ ಕ್ಲಾಕಿಗೆ ಎಷ್ಟೊಂದು ನೋಡಿ ಕತ್ಲೆ ಇದೆ. ಮತ್ತೆ ಇದು ಕೂಡ ಇಲ್ಲ, ಕರೆಂಟ್ ಕೂಡ ಇಲ್ಲ ಊರಲ್ಲಿ. ಲೈಟಾಗಿ ಒಂದೊಂದು ಹನಿ ಬರ್ತಾ ಇದೆ ಮಳೆ. ನಾನು ಮನೆಗೆ ಹೋಗ್ತಾ ಇದ್ದಂಗೆ ಜೋರಾಗಿ ಮಳೆ ಗಾಳಿ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಏನು ಜೋರಾಗಿ ಬಂದಿಲ್ಲ, ಗಾಳಿನೇ ಸಿಕ್ಕಾಪಟ್ಟೆ ಇತ್ತು. ಮಳೆ ಜಾಸ್ತಿ ಬಂದಿಲ್ಲ, ಸ್ವಲ್ಪ ಬಂತು. ಅಷ್ಟಕ್ಕೆ ಕರೆಂಟ್ ಬೇರೆ ಹೊರಟೋಗಿತ್ತು. ಹಾಗೆ ನಾನು ಕರೆಂಟ್ ಹೋಗಿತ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಆಮೇಲೆ ಗಿರಿ ಬಂದ್ಬಿಟ್ಟು ಅಡುಗೆ ಮಾಡು ಬೇಗ ಅಂತ ಹೇಳಿದ್ರು. ಆಮೇಲೆ ಅಡುಗೆ ಮಾಡ್ತಾಯಿದ್ದೆ.
ರೈಸೆಲ್ಲ ಇಟ್ಬಿಟ್ಟಿದ್ದೆ. ಮತ್ತು ಟೊಮೆಟೊ ಗೊಜ್ಜು ಮಾಡೋಕ್ಕೂ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಯಾಕಂದರೆ ಕರೆಂಟ್ ಇಲ್ವಲ್ಲ, ಬೇರೆ ಏನಾದ್ರು ಮಾಡೋಣ ಸಾಂಬಾರು ಅಂತ ಅಂದ್ಕೊಂಡು ಇಷ್ಟೇ ಮಾಡಿಬಿಡೋಣ ಅಂತ ಪಕ್ಕದಲ್ಲಿ ಮೊಟ್ಟೆ ಕೂಡ ಬೇಯಕ್ಕೆ ಇಟ್ಕೊಂಡಿದ್ದೆ. ಇನ್ನೇನು ಟೊಮೆಟೊ ಗೊಜ್ಜು ಕುದಿಯೋ ಟೈಮಲ್ಲಿ ಕರೆಂಟ್ ಬಂತು. ಹಾಗಾಗಿ ಇವಾಗ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ನನಗಂತೂ ಕ ಸಖತ್ ಕೋಪ ಬಂತು. ಏನಾದರೂ ಕರೆಂಟ್ ಬೇಗನೆ ಇದ್ದಿದ್ದರೆ ಬೇರೆ ಏನಾರು ಸಾಂಬಾರು ಮಾಡಿಬಿಟ್ಟು ಇಲ್ಲ ರಸಮ್ ಆದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಏನು ಮಾಡೋಕ್ಕಾಗಲ್ಲ. ನಾನು ಹಾಕೇ ಹಾಕ್ತೀನಿ, ನಾನು ನಿಜವಾಗ್ಲೂ ಹಾಕೇ ಹಾಕ್ತೀನಿ.
ನೋಡು. ಹ್ಮ್, ಮಾತು.
ಹಾಂ, ಹಾಕ್ತೀನಿ ನಾನು. ನಾಟಕ ಜಾಸ್ತಿ ಆಗ್ಬಿಟ್ಟದೆ ನಿಂದು. ಹ್ಞೂ, ಬಿತ್ಕೋ. ಹಲೋ ಗೈಸ್, ಇವಾಗ ಟೈಮ್ ಬಂದು ಟ್ವೆಲ್ ಆಗಿದೆ. ಇವತ್ತು ಕರೆಂಟ್ ಇರಲಿಲ್ಲ, ಮಳೆ ಬಂದಿದ್ದಕ್ಕೆ ಫುಲ್ ಗಾಳಿ ಮಳೆ, ಹಾಗಾಗಿ ಇವಾಗ ಕರೆಂಟ್ ಬಂದಿದೆ ಒಂಬತ್ತು ಗಂಟೆ ಒಂಬತ್ತು ಜಾಸ್ತಿನೇ ಆಗಿತ್ತು. ಬಂದು ಕರೆಂಟ್ ಬಂದು ಕರೆಂಟ್ ಬಂದಮೇಲೆ ಊಟ ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿ ಇವಾಗ ಮಲಗ್ತಾ ಇರೋದು. ಟ್ವೆಲ್ ಓ ಕ್ಲಾಕ್ ಆಯಿತು. ನಾನಂತೂ ಕರೆಂಟ್ ಬರೋ ಅಷ್ಟರಲ್ಲೇ ಒಂದು ನಿದ್ದೆ ಮಾಡ್ಕೊಂಡಿದ್ದೆ. ಇವರು ಇವಾಗ ಮಲ್ಕೊಂಡಿದ್ದಾರೆ. ಹಾಗೆ ನಮ್ಮ ರೆಸಾರ್ಟಲ್ಲಿ ಇವೆಂಟ್ ಎಲ್ಲ ಇತ್ತಲ್ವ, ಅದೆಲ್ಲ ಏನು ಮಾಡಿದ್ರು, ಫುಲ್ ಮಳೆ ಎಲ್ಲ ಬಂದ್ಬಿಡ್ತು. ಸ್ಟೇಜೆಲ್ಲ ಹಾಕಿದ್ರು, ಎಲ್ಲ ಪ್ಲ್ಯಾನ್ಸ್ ಎಲ್ಲ ಜ ಏನೇನೋ ಇತ್ತು, ಅದೆಲ್ಲ ಫುಲ್ಲು ತಲೆ ಕೆಳಗಾಗ್ಬಿಟ್ಟಿದೆ ಇವತ್ತು. ನಾಳೆ ಟ್ರೆಕ್ಕಿಂಗ್ ಕೂಡ ಇತ್ತು, ಟ್ರೆಕ್ಕಿಂಗಿಗೂ ಕೂಡ ಹೋಗೋಕ್ಕಾಗಲ್ಲ ಮಳೆ ಬಂದಿರೋದ್ರಿಂದ, ಹಾಗಾಗಿ ಅದು ಕೂಡ ಕ್ಯಾನ್ಸಲ್ ಆಗಿದೆ. ಓಕೆ ಗೈಸ್, ಈ ವ್ಲಾಗ್ ಇಷ್ಟೇ ಆಗಿರುತ್ತೆ. ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ ಇವತ್ತು, ತುಂಬ ಬ್ಯುಸಿ ಇದ್ದೆ. ಗೆಸ್ಟ್ಗಳಿಗೆ ರೂಮ್ ಕೊಡೋದು, ಆ ಕಡೆ ಈ ಕಡೆ ಓಡಾಡೋದು ಇದೇ ಆಗೋಯಿತು. ಹಾಗಾಗಿ ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. Thank you, bye bye.